10 ವರ್ಷಗಳ ಹಿಂದೆ ಕೈಬಿಟ್ಟಿದ್ದ ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ ಪುಷ್ಪ ಪ್ರದರ್ಶನ ಇದೀಗ ಮತ್ತೆ ಆರಂಭ ಆಗಿದ್ದು ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗ್ತಿದೆ. ಡಿಸೆಂಬರ್ 7ರವರೆಗೂ ಪುಷ್ಪ ಪ್ರದರ್ಶನ ಇರಲಿದ್ದು ಡೀಟೇಲ್ಸ್ ಇಲ್ಲಿದೆ.
ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ 10 ವರ್ಷಗಳ ಹಿಂದೆ ಕೈಬಿಟ್ಟಿದ್ದ ಪುಷ್ಪ ಪ್ರದರ್ಶನ ಇದೀಗ ಮತ್ತೆ ಆರಂಭವಾಗಿದೆ. ಪುಷ್ಪ ಪ್ರದರ್ಶನ ನವೆಂಬರ್ 27ರಿಂದ ಆರಂಭವಾಗಿದ್ದು ಡಿಸೆಂಬರ್ 7ರವರೆಗೆ ಇರಲಿದೆ. ಇದರಂತೆ ಒಟ್ಟು 11 ದಿನಗಳ ಕಾಲ ಪುಷ್ಪ ಪ್ರದರ್ಶನ ನಡೀತಾ ಇದೆ. ತೋಟಗಾರಿಕೆ ಇಲಾಖೆಯು ವಿಶೇಷವಾಗಿ ಮಕ್ಕಳಿಗಾಗಿ ಹೂವಿನ ಪ್ರದರ್ಶನವನ್ನ ಆಯೋಜಿಸುತ್ತಿದೆ. ಪ್ರತಿಯೊಬ್ಬರು ಈ ಹೂವಿನ ಪ್ರದರ್ಶನದಿಂದ ಅಗತ್ಯವಾದ ಪಾಠವನ್ನ ಕಲಿಯಬೇಕು ಮತ್ತು ಅನುಸರಿಸಬೇಕು. ನಮ್ಮ ಜೀವನ ಶೈಲಿ ನೈಸರ್ಗಿಕವಾಗಿ ನಡೆಸಿದ್ರೆ ಅದು ಎಲ್ಲರಿಗೂ ಒಳ್ಳೆಯದು. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಈ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಹೂಗಳ ಹಬ್ಬ 2025 ಕಲೆ ಸಂಸ್ಕೃತಿಯ ಸಮಾಗಮದಲ್ಲಿ ಹಾಗೂ ರಫ್ತು ನಿಗಮ ನಿಯಮಿತ 25 ಕಿರು ಆಹಾರ ಸಂಸ್ಕರಣಾ ಮಳಿಗೆಯನ್ನ ತೆರೆದಿದೆ. ಫಲಪುಷ್ಪ ಪ್ರದರ್ಶನಕ್ಕೆ 20ರಿಂದ 25 ಸಾವಿರ ಹೂವು ಕುಂಡಗಳ ಬಳಕೆಯನ್ನ ಮಾಡಲಾಗಿದೆ. ಕಬ್ಬನ್ ಉದ್ಯಾನವನದ ಬ್ಯಾಂಡ್ ಸ್ಟ್ಯಾಂಡ್, ಬಾಲಭವನ, ಜಯಚಾಮರಾಜೇಂದ್ರ ಒಡೆಯರ್ ಪ್ರತಿಮೆ ಬಳಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆ ತನಕ ವೀಕ್ಷಣೆಗೆ ಅವಕಾಶ ಇರಲಿದೆ. ವಯಸ್ಕರಿಗೆ 30 ರೂಪಾಯಿ ಹಾಗೂ ಮಕ್ಕಳಿಗೆ 10 ರೂಪಾಯಿ ಟಿಕೆಟ್ ದರ ನಿಗದಿಯನ್ನ ಮಾಡಲಾಗಿದೆ. ಸಮವಸ್ತ್ರ ಧರಿಸಿದ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶ ಇರಲಿದೆ. ಕಬ್ಬನ್ ಪಾರ್ಕ್ನಲ್ಲಿ ಪುಷ್ಪ ಪ್ರದರ್ಶನದಲ್ಲಿ ಕೇವಲ ಹೂಗಳಲ್ಲದೆ ಈ ಬಾರಿ ಪ್ಯಾರಾಚೂಟ್ ರೆಜಿಮೆಂಟ್ ಟ್ರೈನಿಂಗ್ ಸೆಂಟರ್ ವತಿಯಿಂದ ಆಯೋಜಿಸಲಾಗಿರುವ ಆರ್ಮಿ ರೈಫಲ್ಸ್ ಹಾಗೂ ಶಸ್ತ್ರಾಸ್ತ್ರ ಪ್ರದರ್ಶನವು ಹೂವಿನ ಹಬ್ಬದ ಪ್ರಮುಖ ಆಕರ್ಷಣೆಯಾಗಿದೆ. ಪ್ರದರ್ಶನಕ್ಕೆ ಸುಮಾರು 20,000 ಹೂಗಳನ್ನ ಬಳಕೆ ಮಾಡಲಾಗಿದೆ. ಹೂಗಳಿಂದ ಹಂಪಿ ರಥ, ಟ್ರ್ಯಾಕ್ಟರ್, ಜಿಂಕೆ, ಕೋಳಿ, ಮೀನು, ಚಿಟ್ಟೆ, ಕರ್ನಾಟಕ ಭೂಪಟಗಳ ಕಲಾಕೃತಿ ರಚಿಸಲಾಗಿದೆ. ಸೇಬು ಸೇರಿದಂತೆ ನಾನಾ ಹಣ್ಣುಗಳು ಹೂವಿನಿಂದ ಮೈದೆಳೆದಿವೆ.
ವಿವಿಧ ತರಕಾರಿಯಿಂದ ತಯಾರಿಸಿದ ಆನೆ ಕಲಾಕೃತಿಗಳು ನೋಡುಗರ ಗಮನವನ್ನ ಸೆಳೀತಾ ಇವೆ. ಇನ್ನು ಪುಷ್ಪ ಪ್ರದರ್ಶನದಲ್ಲಿ ಹೂವಿನ ರಥ, ಚಿಟ್ಟೆ, ಆನೆ, ಹುಲಿ ಹಾಗೂ ಡಾಲ್ಫಿನ್ ನೋಡುಗರ ಕಣ್ಮನ ಸೆಳೀತಾ ಇದ್ದು, ಇವುಗಳು ಸೆಲ್ಫಿ ತಾಣವಾಗಿ ಮಾರ್ಪಟ್ಟಿವೆ. ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಮತ್ತು ಕನ್ನಡ ಲಲಿತಕಲಾ ಅಕಾಡೆಮಿ ವರ್ಣಚಿತ್ರಗಳನ್ನ ಪ್ರದರ್ಶಿಸ್ತಾ ಇದ್ದು, 100ಕ್ಕೂ ಹೆಚ್ಚು ಮಳಿಗೆಗಳನ್ನ ಸ್ಥಾಪಿಸಿವೆ. ಇದಲ್ಲದೆ ಸ್ಥಳದಲ್ಲಿರುವ ಆಹಾರ ಮಳಿಗೆಗಳು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿವೆ. ಭಾನುವಾರ ರಜಾ ದಿನ ಆಗಿರುವುದರಿಂದ ಲಕ್ಷಾಂತರ ಜನ ಪ್ರದರ್ಶನದ ವೀಕ್ಷಣೆಗೆ ಬಂದಿದ್ರು. ಶನಿವಾರ 1 ಲಕ್ಷಕ್ಕೂ ಹೆಚ್ಚು ಜನ ಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಆಗಮಿಸಿದ್ರು. ಶನಿವಾರ ನಡೆದ ಪುಷ್ಪ ಪ್ರದರ್ಶನವು 75,084 ಪ್ರವಾಸಿಗರನ್ನ ಆಕರ್ಷಿಸಿದ್ದು, ಒಟ್ಟು 13,07,530 ರೂಪಾಯಿ ಆದಾಯವನ್ನ ಗಳಿಸಲಾಗಿದೆ ಎಂದು ಕಬ್ಬನ್ ಉದ್ಯಾನವನದ ಉಪನಿರ್ದೇಶಕಿ ಕುಸುಮಾ ಅವರು ಮಾಹಿತಿಯನ್ನು ನೀಡಿದ್ದಾರೆ. Desk bureau, Zee Kannada news.